ಅಮ್ಮ ಅಮ್ಮ,
ಎಂತ ಪುಟ್ಟ, ಏನಾಯ್ತು?
ನಾನು ಇವತ್ತು ಜಂಕ್ ಫುಡ್ ತಿನ್ನೋದಿಲ್ಲ.
Wow, very good.
ನೀನು ಅಪ್ಪ ಅಪ್ಪ ಕೊಟ್ಟ ಚಾಕ್ಲೇಟ್ ಕೊಡಗು ನಂಗೆ.
ಯಾಕೆ ಇವಾಗ ಜಂಕ್ ಫುಡ್ ತಿನ್ನೋದಿಲ್ಲ ಅಂತ ಹೇಳಿದಲ್ಲ ನೀನು?
ನಾನು ಕೈಯಲ್ಲಿ ಇಟ್ಕೊಂತೇನೆ, ನಾನು ನಾಳೆ ತಿಂತೇನೆ.
ಹೌದಾ?
ಹ್ಮ್.
ಇಲ್ಲೆಲ್ಲೋ ಇಟ್ಟಿದ್ದೆ. ಹ್ಮ್ ಹಾ, ಕೈಯಲ್ಲಿ ಇಟ್ಕೊಂಡಿರ್ಬೇಕು, ನಾಳೆ ತಿನ್ಬೇಕು. ಇವಾಗ ಜಂಕ್ ಫುಡ್ ತಿನ್ನೋದಿಲ್ಲ ಅಂತ ಹೇಳಿದ್ಯಾ?
ಹ್ಮ್.
ಯಾರದು ಯಾರದು ಇವತ್ತು ಜಂಕ್ ಫುಡ್ ತಿನ್ನೋದಿಲ್ಲ ಅಂತ ಹೇಳಿ ತಿಂದಿದ್ದು? ಇದು ಒಳ್ಳೆ ಮಂಗಗಳ ಉಪವಾಸ ಆಯ್ತಲ್ಲ. ನಿಂಗ್ ಗೊತ್ತಾ ಮಂಗಗಳ ಉಪವಾಸ?
ಮಂಗಳವಾರ ಉಪವಾಸ ಎಂತದು?
ಹ್ಮ್, ಒಂದ್ ಸಾಂಗ್ ಹೇಳ್ತೀನಿ ಕೇಳು, ಆಯ್ತಾ?
ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು. ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ ಒಂದು ಉಪವಾಸವ ಮಾಡಿದವು. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ ಒಂದು ಉಪವಾಸವ ಮಾಡಿದವು. ಏನೂ ತಿನ್ನದೆ ಮಟ ಮಟ ನೋಡುತ್ತ ಇದ್ದವು ಮರದಲ್ಲಿ ಕುಳಿತಲ್ಲೇ. ಏನೂ ತಿನ್ನದೆ ಮಟ ಮಟ ನೋಡುತ್ತ ಇದ್ದವು ಮರದಲ್ಲಿ ಕುಳಿತಲ್ಲೇ. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. ಹೌದಣ್ಣ ಎಂದೆನ್ನುತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ಹೌದಣ್ಣ ಎಂದೆನ್ನುತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೀರೂರಿ. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೀರೂರಿ. ಸುಲಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯೊಂದಾಗ. ಸುಲಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯೊಂದಾಗ. ಹೌದೌದೆನ್ನುತ ಹಣ್ಣನ್ನು ಸುಲಿದವು ಕೈಯೊಳೆ ಹಿಡಿದು ಕುಳಿತಿರಲು. ಹೌದೌದೆನ್ನುತ ಹಣ್ಣನ್ನು ಸುಲಿದವು ಕೈಯೊಳೆ ಹಿಡಿದು ಕುಳಿತಿರಲು. ಕೈಯಲ್ಲೇ ತಕೆ ಬಾಯೊಳಗಿಟ್ಟರೆ ಆಗದೆ ಎಂದಿತು ಇನ್ನೊಂದು. ಕೈಯಲ್ಲೇ ತಕೆ ಬಾಯೊಳಗಿಟ್ಟರೆ ಆಗದೆ ಎಂದಿತು ಇನ್ನೊಂದು. ಹಣ್ಣನು ಬಾಯಲಿ ಇಟ್ಟವು ಜಗಿದೆ ಇಡುವೆವು ಎಂದಿತು ಮತ್ತೊಂದು. ಹಣ್ಣನ್ನು ಬಾಯಲಿ ಇಟ್ಟವು ಜಗಿದೆ ಇಡುವೆವು ಎಂದಿತು ಮತ್ತೊಂದು. ಜಗಿದು ಜಗಿದು ನುಂಗಿದವೆಲ್ಲ ಆಗಲೇ ಮುಗಿಯಿತು ಉಪವಾಸ.
ಜಗಿದು ಜಗಿದು ನುಂಗಿದವೆಲ್ಲ ಆಗಲೇ ಮುಗಿಯಿತು ಉಪವಾಸ. ಜಗಿದು ಜಗಿದು ನುಂಗಿದವೆಲ್ಲ ಆಗಲೇ ಮುಗಿಯಿತು ಉಪವಾಸ.